ಸ್ನೇಹಿತರೆ, Veerabhadra ರುದ್ರನ ಮಗ ಹಾಗೂ ಕಾಳಿಮಾತೆಯ ಪತಿ ಎಂದು ತಂತ್ರಾಗಮ ಹಾಗೂ ಶೈವಾಗಮನದಲ್ಲಿ ಉಲ್ಲೇಖ ಸಿಗುತ್ತೆ. ವೀರಭದ್ರನೇ ವೀರಶೈವ ಧರ್ಮದ ಮೂಲ ಪುರುಷ ಎಂದು ಲೀಲಾ ದರ್ಶನದಲ್ಲಿ ಉಲ್ಲೇಖಿತವಾಗಿದೆ. ಇಂದಿಗೂ ಪೌರಾಣಿಕವಾಗಿ ವೀರಭದ್ರೇಶ್ವರ ಹುಟ್ಟಿದ ಬಗ್ಗೆ ಅನೇಕ ದಂತಕಥೆಗಳಿವೆ. ಶಿವನ ರಕ್ಷಕ ಗಣದಲ್ಲಿ ವೀರಭದ್ರನು ಶಿವನ ಕೋಪದಿಂದಾಗಿ ಹುಟ್ಟಿ ಬಂದಿದನು ಎಂದು ನಾನಾ ಪೌರಾಣಿಕ ಕಥೆಗಳಿವೆ. ಅಲ್ಲದೆ ಈತನು ನಿಧಿಯ ರಕ್ಷಕ ದೇವತೆಯೇ. Veerabhadra ನಿಧಿ ಆಸೆಗೆ ವಿನಾಕಾರಣ ವಾಮಾಚಾರ ಮಾಡಿ ನರಬಲಿ ಮತ್ತಿತರ ವಾಮ ಮಾರ್ಗಗಳಿಂದ ನಿಧಿಯನ್ನ ಕಬಳಿಸಲು ನೋಡಿದರೆ ಅಂತಹವರ ಕತೆ ಅಂದೇ ಅಂತ್ಯವಾಗುತ್ತೆ. ಯಾಕಂದ್ರೆ ನಿಧಿಗಳ ಅಧಿಪತಿ ಕುಬೇರ ಹೇಗೋ Veerabhadra ಕೂಡ ನಿಧಿಯ ರಕ್ಷಕ. ಹೆಣ್ಣು, ಹೊನ್ನು, ಮಣ್ಣು ಹೀಗೆ ಯೋಗ ಯೋಗ್ಯತೆ ಇದ್ದವನ ವಶವಾಗುತ್ತೆಯೋ ಹಾಗೆ ಮಣ್ಣಿನಾಳದಲ್ಲಿನ ನಿಧಿಯೂ ಕೂಡ ಅದರ ಅಧಿಕಾರ ಹೊಂದಿರುವವನಿಗೆ ದಕ್ಕುತ್ತದೆ. ಅವನಿಗಾಗಿಯೇ ಅದೆಷ್ಟೋ ಜನ್ಮಗಳವರೆಗೂ ಭೂಮಿಯ ಒಡಲಲ್ಲೇ ಚಲಿಸುತ್ತಿರುತ್ತದೆ ಎಂಬ ಪ್ರತೀತಿ ಈಗಲೂ ಇದೆ. ಯಾವ ದೇವತೆಯನ್ನಾದರೂ ಪ್ರಸನ್ನಗೊಳಿಸಬಹುದು, ಆದರೆ ವೀರಭದ್ರನನ್ನ ತಡೆ ಹಿಡಿಯುವುದು ಅಸಾಧ್ಯ. ಹಾಗಾಗಿ ನಿಧಿ ಶೋಧನೆಯಲ್ಲಿ ಪ್ರಾಣಾಹುತಿಗಳು, ಕಷ್ಟ ಕಾರ್ಪಣ್ಯಗಳು ನಡೆಯುವುದು ಅಷ್ಟೊಂದು ಕೋಪಿಷ್ಟ ವೀರಭದ್ರನ ಕುರಿತಾದ ಕೆಲವು ವಿಷಯಗಳು. ಹಾಗಾದರೆ ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ವೀರಭದ್ರನ ಕುರಿತಾದ ಕೆಲವೊಂದಿಷ್ಟು ಮಾಹಿತಿಗಳನ್ನ ತಿಳಿದುಕೊಳ್ಳುತ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ನಿಮ್ಮ ಬೆಂಬಲವಿರಲಿ ಸ್ನೇಹಿತರೆ. ಮಹಾಭಾರತದ ಶಾಂತಿ ಪರ್ವದಲ್ಲಿ ವೀರಭದ್ರನು ಶಿವನ ಬಾಯಿಂದ ಹುಟ್ಟಿ ಬಂದ ಎಂಬ ಉಲ್ಲೇಖವಿದ್ದರೆ, ವೀರಭದ್ರನು ಶಿವನ ಹಣೆಗಣ್ಣಿನಿಂದ ಉದ್ಭವಿಸುವಾಗ 1000 ತಲೆ, 3000 ಕಣ್ಣು, 2000 ಕೈ ಮುಂತಾದ ಅವಯವಗಳಿಂದ ಕಾಣುತ್ತಿದ್ದನೆಂದು ಶಿವಪುರಾಣ ಮತ್ತು ಅಂಗಪುರಾಣ ಸಾರುತ್ತದೆ. ಇವರ ಕಾಲದ ಬಗ್ಗೆ ಚನ್ನ ಬಸವಣ್ಣ ತನ್ನ ವಚನದಲ್ಲಿ ತ್ರೇತಾಯುಗದವನೆಂದು ಹೇಳಿದ್ದಾರೆ. ಒಟ್ಟಿನಲ್ಲಿ ವೀರಭದ್ರೇಶ್ವರನಿಗೆ ವೀರಶೈವ ಧರ್ಮದಲ್ಲಿ ವಿಶೇಷ ಸ್ಥಾನವಿದೆ. ಅಲ್ಲದೆ ಕರ್ನಾಟಕದ ಬಹುತೇಕ ಎಲ್ಲ ಹಿಂದೂ ಬಾಂಧವರ ಮೂಲ ಹಾಗೂ ಮನೆ ದೇವರು ವೀರಭದ್ರನೇ ಆಗಿರುತ್ತಾನೆ. ದಕ್ಷಿಣ ಯಜ್ಞ ಭಗವಾನ್ ಶಿವನ ಹೃದಯವನ್ನು ಶಕ್ತಿ ಹಾಗೂ ಅಹಂ ದಕ್ಷ ಪ್ರದರ್ಶಿಸುತ್ತಾನೆ ಎಂಬ ಪ್ರತೀತಿ ಇದೆ. ವೀರಭದ್ರನೆಂದರೆ ಮಹಾನ್ ಯೋಧ. ಇಂತಹ ಶಕ್ತಿವಂತ ವೀರಭದ್ರನು ಮಹಾವಿಷ್ಣುವಿನ ಸುದರ್ಶನ ಚಕ್ರವನ್ನೇ ನುಂಗುತ್ತಾನೆ. ಹಿಂದೂ ಧರ್ಮದಲ್ಲಿ ವೇದ ಹಾಗೂ ಪುರಾಣ ಕಥೆಗಳಲ್ಲಿ ತಿಳಿಸಿರುವಂತೆ ಈ ವೀರಭದ್ರನ ಅವತಾರ ಒಂದು ನಿರ್ದಿಷ್ಟ ಗುರಿಯ ಈಡೇರಿಕೆಗಾಗಿ ಆಗಿದೆ. ಕೈಲಾಸವಾಸಿ ಶಿವನ ಅವತಾರವೆಂದೇ ಹೇಳಲ್ಪಡುವ ಈ Veerabhadra ಉಳಿದ ಗಣಗಳಾದ ನಂದಿ, ಬೀರಂಗಿ, ಚಂಡೇಶ್ವರರಂತೆ ಶಿವನ ಪ್ರಥಮ ಗಣನಿದ್ದಂತೆ Veerabhadra ಹೆಸರು ಸೃಷ್ಟಿಯಾಗಿದ್ದು, ಎರಡು ಸಂಸ್ಕೃತ ಶಬ್ದಗಳಾದ ವೀರ ಎಂದರೆ ನಾಯಕ ಹಾಗೂ ಯೋಧ, ಇನ್ನು ಭದ್ರ ಎಂದರೆ ಸ್ನೇಹಿತ ಎಂದರ್ಥ. ತನ್ನ ಸೃಷ್ಟಿಯೊಂದಿಗೆ 4 ವಿಧ ವಿಧವಾದ ಅಸ್ತ್ರಗಳನ್ನು 8 ಕೈಗಳಲ್ಲಿ ಹಿಡಿದುಕೊಂಡು ಅವತರಿಸಿದ್ದಾರೆ. ಬಾಣ, ಖಡ್ಗ, ಧನಸ್ಸು, ಕೇತಕ ಮತ್ತು ಅಸ್ಥಿ ಪಂಜರಗಳು ಇವನ ಆಯುಧಗಳು. ಘಟನೆಯೊಂದರಲ್ಲಿ ಭಗವಾನ್ ವಿಷ್ಣು ವೀರಭದ್ರನನ್ನ ಸಂಹರಿಸಲು ಸುದರ್ಶನ ಚಕ್ರವನ್ನು ಪ್ರಯೋಗಿಸಿದಾಗ ಅದನ್ನೇ ನುಂಗಿದವ ಅಂತಹ ಶಕ್ತಿವಂತ Veerabhadra. ಇನ್ನು ಪುರಾಣ ಕಥೆಯಲ್ಲಿ ಬಹುಮುಖ್ಯವಾಗಿ ಸತಿ ರಾಜ ದಕ್ಷ ಪ್ರಜಾಪತಿಯ ಪುತ್ರಿ, ಕೈಲಾಸವಾಸಿ ಶಿವನನ್ನೇ ಆರಾಧಿಸುತ್ತಾ ಆತನನ್ನೇ ವಿವಾಹವಾಗಬೇಕೆಂದು ಚಿಕ್ಕಂದಿನಿಂದಲೂ ಬಯಸುತ್ತಿರುತ್ತಾಳೆ. ಆದರೆ ಈಕೆಯ ತಂದೆ ದಕ್ಷ ಪ್ರಜಾಪತಿಗೆ ಶಿವನನ್ನು ಕಂಡರೆ ಅಷ್ಟಕ್ಕಷ್ಟೇ, ಮೂಗು ಮುರಿಯುವವನು. ಬೇರೆ ಎಲ್ಲಾ ದೇವತೆಗಳಿಗೆ ಹೋಲಿಸಿದರೆ Shiva ವಿಚಿತ್ರವಾಗಿ ಕಾಣುವವನು. ಹುಲಿ ಚರ್ಮವನ್ನೇ ಬಟ್ಟೆಯಂತೆ ಕುತ್ತಿಗೆಯ ಮೇಲೆ ಸುತ್ತಿ ಹಾವಿನ ಮಾಲೆಯಂತೆ ಧರಿಸುತ್ತಿದ್ದ. ಭಂಗಿಯನ್ನು ಸೇವಿಸುವ ಕಾರಣ ದಕ್ಷನಿಗೆ ಅಷ್ಟಾಗಿ ಆಗುತ್ತಿರಲಿಲ್ಲ. ಇಷ್ಟಾದರೂ ಸತಿ ಶಿವನನ್ನೇ ವಿವಾಹವಾದಳು. ಕೆಲವು ದಿನಗಳ ಬಳಿಕ ರಾಜ ದಕ್ಷ ಪ್ರಜಾಪತಿ ಮಹಾಯಜ್ಞಕ್ಕೆ ಸಿದ್ಧತೆ ನಡೆಸಿದ. ಇದನ್ನ ತನ್ನ 33 ಪುತ್ರಿಯರು ಹಾಗೂ ಅಳಿಯಂದಿರು ಮತ್ತು ದೇವತೆಗಳು ಹಾಗೂ ಋಷಿಗಳನ್ನು ಆಹ್ವಾನಿಸಿದನು. ಆದರೆ ಕೈಲಾಸವಾಸಿ Shiva ಮತ್ತು ಸತಿಯನ್ನು ಮಾತ್ರ ಆಹ್ವಾನಿಸದೆ ನಿರ್ಲಕ್ಷ್ಯ ತೋರಿಸಿದನು. ಈ ವಿಚಾರ ಸತಿಗೆ ತಿಳಿಯಿತು. ಪ್ರಾಣ ಸಂಕಟದಿಂದ ದುಃಖಿತಳಾದಳು. ಯಜ್ಞದಲ್ಲಿ ಭಾಗವಹಿಸಲೇಬೇಕೆಂದು ಪಟ್ಟು ಹಿಡಿದಳು. ಯಜ್ಞ ನಡೆಯುವ ಸ್ಥಳಕ್ಕೆ ತೆರಳಿದ ಅವಳನ್ನ Shiva ತಡೆಯಲು ಶತಪ್ರಯತ್ನ ಮಾಡಿದರೂ ಬಳಿಕ ಅನುಮತಿ ನೀಡಿ ಶೀಘ್ರ ಮರಳಬೇಕೆಂದು ತಿಳಿಸಿದನು. ಯಜ್ಞ ನಡೆಯುವ ಜಾಗದತ್ತ ತೆರಳಿದ ಸತಿ ತನ್ನನ್ನ ಹಾಗೂ ತನ್ನ ಪತಿಯನ್ನ ಆಹ್ವಾನಿಸಿದ್ದಕ್ಕೆ ಪಾಲಕರನ್ನ ಪ್ರಶ್ನಿಸಿದಳು. ಇದಕ್ಕೆ ಪ್ರತಿಕ್ರಿಯಿಸಿದ ದಕ್ಷರಾಜ, ನಿನ್ನನ್ನು ಆಹ್ವಾನಿಸಿದರೆ ನಿನ್ನ ಪತಿಯನ್ನ ಆಹ್ವಾನಿಸಬೇಕಾದ ಅನಿವಾರ್ಯತೆ ಎದುರಾಗುತ್ತದೆ, ಆದರೆ ಇದು ತನಗೆ ಇಷ್ಟವಿಲ್ಲ ಎಂದು ದಕ್ಷ ಪ್ರಜಾಪತಿ ಶಿವನನ್ನು ಸಾಧ್ಯವಾದ ರೀತಿಯಲ್ಲಿ ತುಂಬಿದ ಯಜ್ಞ ಸ್ಥಳಗಳಲ್ಲಿ ಅವಮಾನಿಸಿದನು. ತನ್ನ ಪ್ರೀತಿಯ ಸಂಗಾತಿ ಹಾಗೂ ಪತಿ ಶಿವನನ್ನ ಅವಮಾನಿಸಿದ್ದನ್ನ ಸಹಿಸಲಾಗದೆ ಯಜ್ಞದಲ್ಲಿ ಆರಿ ತನ್ನನ್ನು ತಾನು ಆಹುತಿ ನೀಡಿದಳು. ಸತಿಯನ್ನು ಹಾಗೂ ಕೈಲಾಸವಾಸಿ ಶಿವನನ್ನು ದಕ್ಷ ಪ್ರಜಾಪತಿ ಅವಮಾನಿಸಿದ್ದನ್ನ ತ್ರಿಲೋಕ ಸಂಚಾರಿ ಮುನಿ ನಾರದರು ದೃಶ್ಯ ಸಮೇತ ಶಿವನಿಗೆ ಸುದ್ದಿ ಮುಟ್ಟಿಸಿದರು ಹಾಗೂ ಸತಿ ಯಜ್ಞಕ್ಕೆ ಆರಿ ತನ್ನ ಆಹುತಿ ನೀಡಿದ್ದನ್ನು ಕೂಡ ತಿಳಿಸಿದರು. ಯಜ್ಞ ನಡೆಯುವ ಜಾಗದಲ್ಲಿ ನಡೆದ ಘಟನೆಗಳನ್ನು ಕೇಳಿದ ಕೈಲಾಸವಾಸಿ ಶಿವನಿಗೆ ನಿಜವಾಗಿಯೂ ತನ್ನ ಕೋಪವನ್ನ ತಡೆದುಕೊಳ್ಳಲಾಗಲಿಲ್ಲ. ಅತಿ ಕೋಪ ಪ್ರದರ್ಶಿಸುತ್ತಾ Shiva ಎರಡು ಭಯಂಕರ ರೂಪಗಳನ್ನು ಸೃಷ್ಟಿಸಿದ.
ಅದೇ Veerabhadra ಮತ್ತು ಭದ್ರಕಾಳಿ. ತನ್ನ ಕೂದಲ ರಾಶಿಯನ್ನ ಬಿಡಿಸಿ Shiva ಇವರನ್ನು ಸೃಷ್ಟಿಸಿದ. ದಕ್ಷ ಪ್ರಜಾಪತಿ ಮತ್ತು ಆತನ ಸೇನೆಯನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಲು ಜನಿಸಿದ Veerabhadra ಅತಿ ಭಯಂಕರವಾಗಿ ಸ್ವರ್ಗವನ್ನು ನಿಲುಕುವಷ್ಟು ಎತ್ತರಕ್ಕೆ ಬೆಳೆದ. ತುಂಬಿದ ಮೋಡದಂತೆ ಈತನ ದೇಹ ಬಹು ಕುರೂಪವಾಗಿತ್ತು. ಕೈಯಲ್ಲೆಲ್ಲ ಆಯುಧ, ಅಸ್ಥಿ ಪಂಜರಗಳುಳ್ಳ ಆಭರಣವನ್ನು ಧರಿಸಿದ್ದ. Veerabhadra ಮತ್ತು ಭದ್ರಕಾಳಿ ಕ್ರಮವಾಗಿ Shiva ಮತ್ತು ಶಕ್ತಿಯ ಶಕ್ತಿಶಾಲಿ ರೂಪವೇ ಆಗಿದೆ. ಭಗವಾನ್ ಶಿವನ ಸೂಚನೆಯಂತೆ Veerabhadra ತನ್ನ ಸೇನಾ ಬಲದಿಂದ ದಕ್ಷ ಪ್ರಜಾಪತಿ ಹಾಗೂ ಆತನ ಸೇನೆಯನ್ನ ನಿರ್ನಾಮ ಮಾಡಿದ. ಸೇನೆಯ ರುಂಡವನ್ನ ತರಿಸಿದ. ಎಲ್ಲ ದೇವರುಗಳು ಹಾಗೂ ಋಷಿಮುನಿಗಳು ತಮ್ಮ ಕೈಕಾಲುಗಳನ್ನ ಮುರಿದುಕೊಂಡು ನಿಸ್ಸಹಾಯಕರಾದರು. ಸ್ಕಂದ ಪುರಾಣದಲ್ಲಿ ತಿಳಿಸಿದಂತೆ ಭಗವಾನ್ ವಿಷ್ಣು ಪ್ರಯೋಗಿಸಿದ ಸುದರ್ಶನ ಚಕ್ರವನ್ನು ಕೂಡ Veerabhadra ನುಂಗಿ ಹಾಕಿದನಂತೆ. ಸತಿಯ ಅಗಲಿಕೆಯನ್ನು ಭಗವಾನ್ ಶಿವನಿಂದ ತಡೆಯಲಾಗಲಿಲ್ಲ. ಯಜ್ಞದಲ್ಲಿ ಆಹುತಿಯಾದ ಜೀವವಿಲ್ಲದ ತನ್ನ ಸತಿಯ ಮೃತದೇಹವನ್ನ ಹೊತ್ತುಕೊಂಡು ಲೋಕವನ್ನೆಲ್ಲ ಸುತ್ತಿದ. ಈ ವೇಳೆ Shiva ತನ್ನ ಹೊಣೆಗಾರಿಕೆಯನ್ನ ಮರೆತನಲ್ಲದೆ ನಿರ್ಲಕ್ಷ್ಯ ಕೂಡ ವಹಿಸಿದ. ಯಜ್ಞ ಜಾಗದಲ್ಲಿ ನಡೆದ ಘಟನೆಯಿಂದ ಬೆದರಿ ಎಲ್ಲಾ ದೇವತೆಗಳು ಹಾಗೂ ಋಷಿಮುನಿಗಳು ಸೃಷ್ಟಿಕರ್ತ ಬ್ರಹ್ಮನ ಮೊರೆ ಹೋದರು. ಆಗ ಬ್ರಹ್ಮ ಶಿವನೇ ಎಲ್ಲದಕ್ಕೂ ದಾರಿ ತೋರಬಲ್ಲನು, ಇಡೀ ಲೋಕದಲ್ಲಿ ಶಾಂತಿ ಸಾಮರಸ್ಯ ಕಾಪಾಡುವಂತೆ ನೀವೇ ಹೇಳಬೇಕು ಎಂದನು. ಬಳಿಕ ಬ್ರಹ್ಮ ಎಲ್ಲಾ ದೇವತೆಗಳೊಂದಿಗೆ ಜೊತೆಗೂಡಿ ಕೈಲಾಸಕ್ಕೆ ತೆರಳಿ ದಕ್ಷ ಮಹಾರಾಜನಿಗೆ ಕ್ಷಮೆ ನೀಡುವಂತೆ ಮತ್ತು ದೇವತೆಗಳು ಹಾಗೂ ಋಷಿಮುನಿಗಳ ತುಂಡಾದ ಕೈಕಾಲುಗಳನ್ನು ಪುನರ್ಜೋಡಣೆ ಮಾಡಬೇಕೆಂದು ಬೇಡಿಕೊಂಡರು. ಅರ್ಧಕ್ಕೆ ನಿಂತಿದ್ದ ಯಜ್ಞ ಪೂರ್ಣವಾಗಬೇಕೆಂದು ಪಾಲಕರ್ತ ವಿಷ್ಣು ಮತ್ತು ಸೃಷ್ಟಿಕರ್ತ ಬ್ರಹ್ಮನು ತಿಳಿದಿದ್ದರು. ಬ್ರಹ್ಮ ಕೈಲಾಸದಲ್ಲಿ ಶಿವನನ್ನ ಸಂಬೋಧಿಸಿ ತನ್ನ ಪುತ್ರ ನಡವಳಿಕೆಯನ್ನ ಕ್ಷಮಿಸುವಂತೆ, ಜೀವದಾನ ಮಾಡುವಂತೆ ಕೋರಿದನು. ಆಗ ಶಿವನು ಅನುಕಂಪದಿಂದ ದಕ್ಷ ಪ್ರಜಾಪತಿಯ ಸಂಗಾತಿ ಪ್ರಸ್ತುತಿಯತ್ತ ಕನಿಕರ ತೋರಿದ. ದಕ್ಷನ ತಲೆಗೆ ಆಡಿನ ತಲೆಯನ್ನ ಮರುಜೋಡಣೆ ಮಾಡಿದ. ದೇವತೆಗಳು ಹಾಗೂ ಋಷಿಮುನಿಗಳ ತುಂಡಾದ ಕೈಕಾಲುಗಳನ್ನ ಮೊದಲಿನ ಸ್ಥಿತಿಗೆ ತಂದನು. ಬಳಿಕ ಶಾಂತನಾಗಿ ಯಜ್ಞ ಪೂರ್ಣಗೊಳಿಸಲು ಅನುಮತಿ ನೀಡಿದ. ತನ್ನ ತಪಸ್ಸಿನ ಅರಿವಾಗಿ ದಕ್ಷ ಪ್ರಜಾಪತಿ ಯಜ್ಞ ಸ್ಥಳಕ್ಕೆ ಶಿವನನ್ನು ಆಮಂತ್ರಿಸಿದ. ಹೀಗೆ ಎಲ್ಲಾ ದೇವತೆಗಳು ಹಾಗೂ ಭಗವಾನ್ ಶಿವನ ಉಪಸ್ಥಿತಿಯಲ್ಲಿ ಯಜ್ಞವು ಸಕಲ ಸಂಪ್ರದಾಯದಂತೆ ನೆರವೇರಿತು. ತದನಂತರ ಶಿವನ ಆಜ್ಞೆಯಂತೆ ಕರ್ನಾಟಕ ಕದಲಿ ವನದಲ್ಲಿ ಬಂದು ನೆಲೆಸುತ್ತಾನೆ. ಅದೇ ಮುಂದೆ ಬಾಳೆಹೊನ್ನೂರು ಎಂದು ಪ್ರಸಿದ್ಧವಾಗಿದೆ. ಶ್ರೀ ವೀರಭದ್ರೇಶ್ವರನ ದೇವಾಲಯ ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಶ್ರೀ ಕ್ಷೇತ್ರ ಸಿಂಗಾಟಾಲೂರಿನಲ್ಲಿ ತುಂಗಭದ್ರಾ ನದಿಯ ದಂಡೆಯಲ್ಲಿ ಗುಡ್ಡದ ಮೇಲೆ ನೆಲೆಸಿರುವ ವೀರಭದ್ರೇಶ್ವರನ ಸುತ್ತಮುತ್ತಲಿನ ಗ್ರಾಮದ ಜನತೆಯ ಕುಲದೇವನಾಗಿ ಅವರ ಹಿತವನ್ನು ಕಾಯುವವನು. ಇನ್ನು ಆಂಧ್ರ ಪ್ರದೇಶ ರಾಜ್ಯದ ಅನಂತಪುರ ಜಿಲ್ಲೆಯಲ್ಲಿ ಲೇಪಾಕ್ಷಿ ಗ್ರಾಮದಲ್ಲಿ ಈ ದೇವಾಲಯವಿದೆ. 16ನೇ ಶತಮಾನದಲ್ಲಿ ಮಂದಿರವನ್ನ ನಿರ್ಮಿಸಲಾಗಿದ್ದು, ಈ ಮಂದಿರದಿಂದ 200 ಮೀಟರ್ ದೂರದಲ್ಲಿ ನಂದಿ ವಿಗ್ರಹವಿದೆ. ಈ ಮಂದಿರವನ್ನ ಮೂರು ಭಾಗಗಳಾಗಿ ವಿಭಜಿಸಲಾಗಿದೆ. ಅವು ಮುಖಮಂಟಪ, ನಾಟ್ಯ ಮಂಟಪ ಹಾಗೂ ರಂಗಮಂಟಪ. ತೆನಕೊಂಡದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜ ಅಚ್ಯುತರಾಯನ ಆಡಳಿತದಲ್ಲಿ ಗವರ್ನರ್ ಆಗಿದ್ದ ಸಹೋದರರಾದ ವಿರೂಪಣ್ಣ ನಾಯಕ್ ಮತ್ತು ವೀರಣ್ಣನವರು ಈ ದೇವಾಲಯವನ್ನ ಸ್ಥಾಪಿಸಿದರು. ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಯಡಿಯೂರಿನ ಬಳಿ ಕೃಷ್ಣಾ ನದಿ ತೀರದ ಬಳಿ ಈ ದೇವಾಲಯವನ್ನ ಸ್ಥಾಪಿಸಲಾಗಿದೆ. ನಗರದಿಂದ 94 ಕಿಲೋಮೀಟರ್ ದೂರದಲ್ಲಿದೆ. 12ನೇ ಶತಮಾನದಲ್ಲಿ ವೀರಶೈವ ಸಂತ ಶ್ರೀ ಕಾಡಸಿದ್ದೇಶ್ವರರಿಂದ ಈ ದೇವಾಲಯವನ್ನ ಸ್ಥಾಪನೆಯಾಯಿತು. ಹೀಗೆ ವೀರಭದ್ರನ ಕುರಿತಾಗಿ ನಾನಾ ಕಥನಗಳು ಇಂದಿಗೂ ಪ್ರಚಲಿತದಲ್ಲಿದೆ. ವೀರಭದ್ರೇಶ್ವರನ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಮತ್ತು ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಅನ್ನು ಕೊಟ್ಟು ನಮ್ಮನ್ನ ಆಶೀರ್ವದಿಸಿ. ಧನ್ಯವಾದಗಳು. ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ ಸ್ನೇಹಿತರೆ.